Success and failure ನಿಮ್ಮ ಕೆಪಾಸಿಟಿ, ನಿಮ್ಮ ಟ್ಯಾಲೆಂಟ್, ನಿಮ್ಮ IQ, ನಿಮ್ಮ Memory ಅಂತ ಏನು ಹೇಳ್ತೀವಿ ನಾವು, ಅದೆಲ್ಲದೂ ಸುಳ್ಳೆ. ನಿಮ್ಮ ಮೆಮೊರಿಯಲ್ಲಿ ಸಕ್ಸಸ್ ಇಲ್ಲ, ನಿಮ್ಮ IQನಲ್ಲಿ ಸಕ್ಸಸ್ ಇಲ್ಲ, ನಿಮ್ಮ ಕೆಪಾಸಿಟಿನಲ್ಲಿ ಸಕ್ಸಸ್ ಇಲ್ಲ. ಸಕ್ಸಸ್ ಇರೋದು ನಿಮ್ಮ ಆಟಿಟ್ಯೂಡಲ್ಲಿ. ಒಂದು ದಿನ ನೀವು ಕಮಿಟ್ ಆದ್ರಿ ಅಂದರೆ ನಾನು ಇವನಲ್ಲ ಅಂತ, ಓನಲ್ಲ ನೀನಲ್ಲ ಕೇಳ್ತಾ ಇದ್ದೀರಾ ನೀವು ದಿನ ಇನ್ಸ್ಟಾದಲ್ಲಿ. ಆನಲ್ಲ ಬೇಡ, ನೀವು ನೀವಲ್ಲ ಅಂತ ಅನ್ಕೋಬೇಕು. ನೀವು who you are ಅಂತ ಅರ್ಥ ಮಾಡ್ಕೊಂಡ್ಬಿಟ್ರಿ ಅಂದರೆ ದೊಡ್ಡ ಅಚೀವ್ಮೆಂಟ್ಗಳನ್ನ ಮಾಡ್ಬೋದು. Come to eagle story. ಅದ್ರ ಮೊದಲು ನಾನು ಇಂಟ್ರೊಡಕ್ಷನಲ್ಲಿ ಹೇಳಿದ್ದಾರೆ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬೇಸಿಕಲಿ, ಆಮೇಲೆ ಹೈಸ್ಕೂಲ್ ಟೀಚರ್, ಆಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್. ಆ ಟೈಮಲ್ಲಿ ಮಧ್ಯದಲ್ಲಿ ಕನಿಷ್ಠ ಒಂದು 10-15 ಎಕ್ಸಾಮ್ಗಳು ಪಾಸ್ ಮಾಡಿದ್ದೆ. ಟೋಟಲ್ ಗೌರ್ಮೆಂಟಿಂದ ನನಗೆ ಅಪಾಯಿಂಟ್ಮೆಂಟ್ ಆರ್ಡರ್ಗಳೇ 16 ಬಂದಿದೆ, 16 ಅಪಾಯಿಂಟ್ಮೆಂಟ್ ಆರ್ಡರ್. ನೀವೇನು ಅನ್ಕೋತೀರಾ, ಜಾಬ್ ಇಲ್ಲ, ನಿರುದ್ಯೋಗಿಗಳ ದೇಶ, ಮೋದಿಯವರು ಕೆಲಸ ಕೊಡ್ತಾ ಇಲ್ಲ, ಸಿದ್ದರಾಮಯ್ಯನವ್ರು ಕೆಲಸ ಕೊಡ್ತಾ ಇಲ್ಲ ಅಂತ ಇದ್ದೀರಿ. ಮೋದಿಯವರು ಸಿದ್ದರಾಮಯ್ಯನವರು ಕೆಲಸ ಕೊಡೋದಲ್ಲ, ಅದು ಕೆಲಸ ಕೊಡೋದು ಇಸ್ಕೊಳ್ಳೋದಲ್ಲ, ಅದನ್ನು ಪಡ್ಕೊಳ್ಳೋದು. ಯಾರು ಪಡ್ಕೋಬೇಕು? ಯಾರು ಪಡ್ಕೋಬೇಕು? ಜೋರಾಗಿ. ಎಸ್, ಇದು 100% ರಾಂಗ್ ವರ್ಡ್. ನನಗೆ ಈ ಜಗತ್ತಿನಲ್ಲಿ ಇಷ್ಟ ಆಗದೇ ಇರೋ ಒಂದು ಪದ ಯಾವುದು ಅಂದ್ರೆ, ಈಗ ಬಳಸಿದ್ರಲ್ಲ that word, ಯಾವ್ದದು? ಜೋರಾಗಿ. ಯಾಕೆ ಸರ್ ನಾವು ಅನ್ನೋ ಪದ ಇಷ್ಟ ಆಗಲ್ಲ ಅಂದ್ರೆ, ಈ ಜಗತ್ತನ್ನ ಹಾಳು ಮಾಡಿರೋದು, ನಿಮ್ಮನ್ನು ಹಾಳು ಮಾಡಿರೋ ಪದನೇ ನಾವು ಅನ್ನೋದು. ಯಾಕೆ ಸರ್ ಇದು ಅಂತ ಅಂದ್ರೆ, ಒಬ್ಬ ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಟ್ಟಿರೋದು ನೋಡಿದೀವಿ. ಯಾಕೆ ಬಿಡ್ತಾ ಇದ್ದಾರೆ ಅಂದ್ರೆ, ಆ ತಾಯಿಗೂ 4 ಮಕ್ಕಳಿರ್ತಾರೆ. ಯಾರ ತಾಯಿ ಇದು ಅಂತ 4 ಜನ ಏನ್ ಹೇಳ್ತಾರೆ, ನಮ್ಮ ತಾಯಿ ಅಂತಾರೆ. ಅವಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಬಂದಾಗ ಅವನ್ ನೋಡ್ಕೊಳ್ಳಿ, ಇವನ್ ನೋಡ್ಕೊಳ್ಳಿ, ಇವನ್ ನೋಡ್ಕೊಳ್ಳಿ ಅಂತ ಯಾರೂ ನೋಡ್ಕೊಳ್ಳಲ್ಲ. ಅದೇ ಒಂದು ಹೆಂಡತಿ ಇದ್ದಾರೆ ಇಟ್ಕೊಳ್ರಿ, ಇದು ಯಾರ ಹೆಂಡತಿ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ ನೀವು? ನಮ್ಮ ಹೆಂಡತಿ ಅಂತೀರಾ? ಊರಾಗಿದ್ದಾರೆ ಹೆಂಡತಿ ಆಗ್ಬಿಡುತ್ತದು. ಏನ್ ಹೇಳ್ತೀರಾ? ನನ್ನ ಹೆಂಡತಿ ಅಂತೀವಿ. ಗಂಡ ಯಾರ್ದಿದು ಅಂದ್ರೆ ನನ್ನ ಗಂಡ ಅಂತೀವಿ. ಯಾವುದೇ ಗಂಡನ್ನ ಹೆಂಡತಿ ಹೋಗಿ ಅನಾಥಾಶ್ರಮದಲ್ಲಿ ಬಿಟ್ಟಿಲ್ಲ, ಯಾವುದೇ ಹೆಂಡತಿನ ಗಂಡ ಒಯ್ದು ಅನಾಥಾಶ್ರಮದಲ್ಲಿ ಬಿಟ್ಟಿಲ್ಲ ಅಂದ್ರೆ ನನ್ನದು ಅಂತ ಇದ್ದಾಗ. ಬೇರೆ ವಿಚಾರದಲ್ಲಿ ನಾವು ಬೇಕು, ಬಟ್ ಲೈಫ್ ಸಕ್ಸಸ್ ಫೇಲ್ಯೂರ್ ವಿಚಾರಕ್ಕೆ ಬಂದಾಗ ನೀವು ಇನ್ನೊಬ್ಬರನ್ನ ಹೊಣೆ ಮಾಡಕ್ ರೆಡಿ ಇಲ್ಲ. ಗೆದ್ರೆ ನಾನು ಗೆದ್ದಿದ್ದೀನಿ, ಸೋತ್ರೆ ನಾನು ಸೋತಿದ್ದೀನಿ. ನಾವು ಅನ್ನೋ ಪದ ಬೇಡ. ಜೀವನ ಯಾರ್ದು ಅಂದ್ರೆ ನಂದು ಅನ್ಬೇಕು, ನಮ್ದು ಅಲ್ಲ. ಜಿಂದಗಿ ಕಿಸ್ಕ ಹೇ ಮೇರಾ ಹೈ, ಜಮ್ಮೇದಾರಿ ಕಿಸ್ಕ ಹೇ ಮೇರಾ ಬಿ ಹೈ, ಹಮಾರ ಅಲ್ಲ, ನಂದು ಆಗಿರ್ಬೇಕು. ಅದನ್ನು ಒಂದು ಸಣ್ಣ ಪಕ್ಷಿ ಪ್ರಪಂಚದಲ್ಲಿ ಅಂದ್ರೆ ಪ್ರಾಣಿ ಜಗತ್ತೇನು ಕರಿತೀವಿ ಅದರಲ್ಲಿರುವಂಥ ಇದ್ರ ಜೊತೆ ನೋಡೋದಾದ್ರೆ, ಇಲ್ಲಿ ನೋಡಿ, ನನ್ನ ಮಾತು, ನನ್ನ ಟಾಕ್, Basically focused on money, money ಬೇಸ್ಡಲ್ಲೇ ಇರತ್ತೆ. ನೀವು ನನ್ನನ್ನು ಸ್ವಾರ್ಥಿ, ತುಂಬ ಮನಿ ಮೈಂಡೆಡ್, ಮೀನ್ ಮೈಂಡೆಡ್ ಅನ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ. This is the biggest need, ತುಂಬ ದೊಡ್ಡ ಅಗತ್ಯ. ನೀವೇನು ಅನ್ಕೊಂಡಿದ್ದೀರಿ, ದುಡ್ಡು ಅಂತ ಅಂದರೆ ಕೆಟ್ಟದು, ಶ್ರೀಮಂತರು ಅಂದರೆ ಕೆಟ್ಟೋರು, ಒಬ್ಬ ಬಡವನಿಗಲ್ಲೇನೋ ತೊಂದರೆ ಆಯಿತು ಅಂದರೆ ಅನುಕಂಪ ಬರುತ್ತೆ, ನಮಗೆ ಬೇಜಾರಾಗತ್ತೆ. ಯಾರೋ ಯೂಟ್ಯೂಬಲ್ಲೆಲ್ಲ ನೋಡ್ರಿ, ಒಬ್ಬ ಪೊಲೀಸ್ನವ್ರು ಯಾರೋ ಬಡವರ ತರಕಾರಿ ಬುಟ್ಟಿ ಕಿತ್ತಾಕಿದ್ರು ಇನ್ನೊಂದು ಮಾಡುದು ಅಂದ್ರೆ ನಮಗೆ ಹರ್ಟ್ ಆಗುತ್ತೆ. ಅದೇ ಒಂದು ಮರ್ಸಿಡಿಸ್ ಬೆಂಜ್ ಬಂದು ಮರಕ್ಕೆ ಡಿಕ್ಕಿ ಹೊಡಿತು ಅಂತ ಅಂದ್ರೆ ನಿಮ್ಗೇನಾಗತ್ತೆ? ಖುಷಿ ಆಗತ್ತೆ, ಹಂಗೆ ಆಗ್ಬೇಕಿತ್ತು ಅನ್ಸುತ್ತೆ. ಶ್ರೀಮಂತನಿಗೆ ಏನಾದ್ರು ತೊಂದರೆ ಆದ್ರೆ ನಮಗೆ ಮಜಾ ಬರ್ತಾ ಇದೆ, ಬಡವನಿಗೆ ತೊಂದರೆ ಆದ್ರೆ ದುಃಖ ಆಗ್ತಾ ಇದೆ. ನಾನು ಹೇಳೋದು Indian that attitude created by the films. ಫಿಲ್ಮ್ಸಲ್ಲಿ ವಿಲನ್ಗಳೆಲ್ಲ ಶ್ರೀಮಂತರಿರ್ತಾರೆ, ಹೀರೋಗಳೆಲ್ಲ ಪವರ್ ಇರ್ತಾರೆ. ಪುವರ್ ಹೀರೋ ಅವ್ರಿಗೆ ಸವಾಲಾಕಿ ಅವರನ್ನ ಸೋಲ್ಸೋದು ನೋಡಿಸಿ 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 ನಮಗೆ ಫ್ರಮ್ the ಬಂಗಾರದ ಮನುಷ್ಯ ಕಾಲದಿಂದ ಇವತ್ತಿನ KGF ನೋಡಿದ್ರಿ, ಸಲಾರ್ ನೋಡಿದ್ರು ಅದೇ ಕತೆನೆ, ಶ್ರೀಮಂತರ ವಿರುದ್ಧ ಬಡವರ ಹೋರಾಟ. ಇದನ್ನು ತೋರಿಸಿ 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 ಶ್ರೀಮಂತರಂದ್ರೆ ಕೆಟ್ಟೋರು, ಬಡವರಂದ್ರೆ ಒಳ್ಳೆಯವರು ಅಂತ ಆಗಿದೆ. ಬಡವರು ಒಳ್ಳೆಯವ್ರಲ್ಲ ಅಂತಲ್ಲ, the same time ನಿಮ್ಮ ತಲೆಯಲ್ಲಿರಲಿ, ಶ್ರೀಮಂತಿಕೆ ಅನ್ನೋದು ಕೆಟ್ಟದಲ್ಲ. ಕೆಟ್ಟೋರ್ ಕೈಲಿ ದುಡ್ಡಿರೋ ಬದಲು ಯಾರ ಕೈಲಿರ್ಬೇಕು ಆ ದುಡ್ಡು? ಒಳ್ಳೆಯವ್ರ ಕೈಲಿರ್ಬೇಕು. ನಿಮ್ಮ ಕೈಲಿ ಆ ದುಡ್ಡಿದ್ರೆ ಏನೆಲ್ಲ ಆಗ್ತಿತ್ತು, ಏನೆಲ್ಲ ಮಾಡ್ತಿದ್ರಿ. ಆ ಶ್ರೀಮಂತಿಕೆಯನ್ನ ರೆಸ್ಪೆಕ್ಟ್ ಮಾಡಿ. ಸಿಂಪ್ಲಿ ನಾವು ಅದು ಇದು ಪುರಾಣ ಹೊಡಿತೀವಲ್ಲ, ನಮ್ಮ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಒಂದು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದರೆ ಮಿನಿಮಮ್ 10ರಿಂದ 20 ಲಕ್ಷ ದುಡ್ಡು ಬೇಕು, 20 ಲ್ಯಾಕ್. ಆವಾಗ ನಿಮ್ಮ ಸಿದ್ಧಾಂತ, ಐತಿಹಾಸಿಕ ಪುರಾಣ ನಡೆಯೋದಿಲ್ಲ, ದುಡ್ಡೇ ಬೇಕಲ್ಲಿಗೆ. ಸೊ you start, ದುಡ್ಡು ಅನ್ನೋದು ದೊಡ್ಡ ಮ್ಯಾಟ್ರ್ ಅಲ್ಲ, ಅದು ಸಕ್ಸಸ್ ಜೊತೆಗೆ ಬರುತ್ತೆ ಅನ್ನೋದು ತಿಳ್ಕೊಬೇಕು. ಅದೇನು ಬಿಗ್ ಮ್ಯಾಟ್ರ್ ಅಲ್ಲ. ಯಶಸ್ಸು ಹುಡ್ಕೊಂಡು ಹೋದ್ರೆ ನೀವು ಯಶಸ್ಸಿನ ಜೊತೆ ದುಡ್ಡು ಬರುತ್ತೆ. ದುಡ್ಡಿನ ಇನ್ನೊಂದು ಕೆಟ್ಟ ಗುಣ ಅಂದರೆ ಅದು ಇಲ್ಲದೆ ಇರೋರ್ ಕಡೆ ಬರಲ್ಲ, ಯಾರತ್ರ ಇದೆಯೋ ಅವ್ರ ಕಡೆನೇ ಬರುತ್ತೆ. That is called money attracts money formula ಅಂತ.